ಇದು ಚಂದ್ರಶೇಖರಪುರ ಕಂದಾಯ ಇಲಾಖೆ. ಸೊ ಇದನ್ನು ಈ ದಿವಸ, ಇದು ಮೊದಲು ಖಾಲಿ ಇತ್ತು. ಇದು ಸರ್ವೆ ಆದ ಮೇಲೆ ಸರ್ವೆ ಆದ ಮೇಲೆ ಅವರ ಬೌಂಡ್ರಿಯನ್ನು ಫಿಕ್ಸ್ ಮಾಡುತ್ತಿದ್ದಾರೆ. ಇದು ಎರಡು ಎಕರೆ ಹದಿಮೂರು ಕುಂಟೆ ಜಮೀನು ಸರ್ಕಾರದ ವಶಕ್ಕೆ ಪಡೆದಿದ್ದಾರೆ. ಇದು ಒಳಗಡೆ ಇರೋ ಅಷ್ಟು ಜಾಗನೂ ಸರ್ಕಾರದ್ದು. ಇದಿಷ್ಟು ಸರ್ಕಾರದ ಜಾಗ.
నమ్మకూడదు, తక్కువ చెప్తాడు లెక్క ఇప్పుడు. మళ్ళీ నువ్వు పోయాక
సర్లేదన్నా.
సర్లే మరి, మంచిగా ఊరికే రమ్మని మేళ.
వేయలేక మళ్ళీ మనం మీ లెక్కేసుకోండి.
మనం పోయి లెక్కేస్తాం, ఆయన లెక్కకి మన లెక్కకి ఒకటో రెండు తేడా వస్తాయి. యాడ కనిపించాయి బాయ్ అంటాడు, యాడ కనిపించి అయిపోయింది.
ಇದು ಇದು ಒಂದು ಇಷ್ಟು ಜಾಗ ಇದು ಇವರಿಗೆ ಬಿಟ್ಟಿರುವ ರೀತಿ ಕಾಣ್ತಾ ಇದೆ. ಸೊ ಅಲ್ಲಿ ಸಹ ಒಂದು ಬೋರ್ಡ್ ಹಾಕಿದ್ದಾರೆ.
ముందు పోయింది ఆ పారెత్తి అంతా ఎత్తు వేసుకుని రావచ్చు కదా.
ಇದು
రాని చెప్తా.
ಇವರು ಇಲ್ಲಿಂದ ಫೆನ್ಸಿಂಗ್ ಹಾಕಿದ್ದಾರೆ. ನಾನು ಮೊನ್ನೆ ಇಲ್ಲಿಂದನೇ ವಿಡಿಯೋ ಮಾಡಿದ್ದು. ಹೀಗೆಲ್ಲ ಫೆನ್ಸಿಂಗ್ ಕೆಲಸ ನಡೀತಾ ಇದೆ. ಕೆ ಆರ್ ಎಸ್ ಪಕ್ಷ ಈ ಜಾಗವನ್ನು ದೇವಸ್ಥಾನಕ್ಕೆ ಉಳಿಸಿದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಬೆಂಗಳೂರು ದಕ್ಷಿಣ ಕಾರ್ಯದರ್ಶಿ ಹಾಗೂ ಬೊಮ್ಮನಹಳ್ಳಿ ಬೇಗೂರು ಉಸ್ತುವಾರಿ. ಧನ್ಯವಾದಗಳು. ಎನ್ ರಾಮರೆಡ್ಡಿ.